At school, at school, at school ಅಂದ್ರೇನು? ಶಾಲೆಯಲ್ಲಿ. ಅಟ್ ಹೋಮ್ ಮನೆಯಲ್ಲಿ. ಓಕೆ, ಶಾಲೆಯಲ್ಲಿ. ಸೊ ಶಾಲೆಯಲ್ಲಿ ನೋಡಿ, ನಾನೊಂದ್ಸಲ ಓದ್ತೀನಿ. I have a new classmate named Lily. I have a new classmate named Lily. She is very friendly and always smiles. Lily sits next to me in class. Yesterday she helped me with my homework. We also worked on a project together. John and Sarah joined us later. They made a great team. After school, I told my friends that I liked the project. They agreed that it was fun. It's very simple. No, I have a new classmate. Classmate ಅಲ್ಲ, classmate. Classmate ಅಂತ ಹೇಳಿ Purnima. I have a new classmate. Named ಅಲ್ಲ, ನೇಮ್ಡ್. ಸೊ ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. Named, named.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಜಾಯ್ನ್ಡ್ ಅಲ್ಲ, named, joined. Okay, named Lily ಅಂದರೆ ಆಕೆಯ ಹೆಸರು. ಅಂದರೆ ಲಿಲ್ಲಿ ಎಂಬ ನನಗೆ ಹೊಸ ಕ್ಲಾಸ್ಮೇಟ್ ಇದ್ದಾಳೆ. I have, ನನಗೆ ಒಬ್ಬ ಕ್ಲಾಸ್ಮೇಟ್ ಇದ್ದಾಳೆ. I have a new classmate, ಹೊಸ. She is very friendly and always smiles. ಅವಳು ಯಾವಾಗಲೂ ಫ್ರೆಂಡ್ಲಿ ಆಗಿರ್ತಾಳೆ ಮತ್ತು ಸ್ಮೈಲ್ ಮಾಡ್ತಾ ಇರ್ತಾಳೆ ಯಾವಾಗಲೂ. Lily sits next to me. Lily ನನ್ನ ಪಕ್ಕದಲ್ಲಿ ಕೂತ್ಕೊಳ್ತಾಳೆ, ನನಗೆ ಪಕ್ಕದಲ್ಲಿ. Sits next to me, ನಾನಾದ ಮೇಲೆ ಕೂತ್ಕೊಳ್ತಾಳೆ ಅನ್ನೋ ಮೀನಿಂಗ್ ಬರುತ್ತೆ. ಇನ್ ಕ್ಲಾಸ್, ಕ್ಲಾಸಲ್ಲಿ. Yesterday she helped me with my homework. ನಿನ್ನೆ ಅವಳು ನನಗೆ ಹೋಮ್ವರ್ಕಲ್ಲಿ ಸಹಾಯ ಮಾಡಿದ್ಲು. ವಿತ್ my homework, ಯಾವುದರಲ್ಲಿ ಸಹಾಯ ಮಾಡಿದ್ಲು? See, yesterday she helped me, my homework ಆಗಲ್ಲ. With my help, with my homework, ನನ್ನ ಹೋಮ್ವರ್ಕ್ ಜೊತೆ, ಅಂದರೆ ನನ್ನ ಹೋಮ್ವರ್ಕಿಗೆ, ನನ್ನ ಹೋಮ್ವರ್ಕ್ ಮಾಡಲಿಕ್ಕೆ ನನಗೆ, ಆ ಮೀನಿಂಗ್ ಬರುತ್ತೆ. We also, ನಾವು ಮತ್ತು, ವರ್ಕ್ಡ್, ವರ್ಕ್ಡ್, ವರ್ಕ್ಡ್ ಅಂತ ಹೇಳ್ಬಾರ್ದು, ವರ್ಕ್ಡ್. KED ಬಂದಾಗ ಟಿ ಹಾಕೋಬೇಕು, worked. We also worked on a project, project ಮೇಲೆ, ಆನ್ ಅ ಪ್ರಾಜೆಕ್ಟ್, ಪ್ರಾಜೆಕ್ಟ್ ಮೇಲೆ, together. So we also worked on a project together. ನಾವು ಪ್ರಾಜೆಕ್ಟ್ ಮೇಲೆ ಇಬ್ಬರು ಒಟ್ಟಿಗೆ ವರ್ಕ್ ಮಾಡಿದ್ವಿ. ಟುಗೆದರ್ ಅಂದರೆ ಒಟ್ಟಿಗೆ. John and Sarah joined us later. John ಮತ್ತು ಸ್ಯಾರಾ ಆಮೇಲೆ ನಮ್ಮನ್ನು ಸೇರಿಕೊಂಡ್ರು.
Us later, later ಅಂದರೆ ನಂತರ, ಅಸ್ ಅಂದರೆ ನಮಗೆ, ನಮ್ಮನ್ನು, ನಮಗೆ ಅಂತ ಆ ಮೀನಿಂಗ್ ಬರುತ್ತೆ. They made a great team. They made a great team. ಅವರಿಬ್ಬರು ಒಂದು ಒಳ್ಳೆ ಟೀಮ್ ಮಾಡಿಕೊಂಡಿದ್ರು ಅಥವಾ ಅವರಿಬ್ಬರು ಒಂದು ಒಳ್ಳೆ ಟೀಮ್ ಆಗಿದ್ದರು. They made a great team. After school, ಶಾಲೆ ಆದ ನಂತರ, I told my friends, ನಾನು ನನ್ನ ಫ್ರೆಂಡ್ಸಿಗೆ ಟೋಲ್ಡ್ ಹೇಳಿದೆ. Tell past tense told my friends that, ಏನಂತ? ಸೊ ಏನಂತ ಅಂತ ನಾವು ಸೆಂಟೆನ್ಸಲ್ಲಿ ಬಂದರೆ ದ್ಯಾಟ್ ಅಂತ ನಾವು ಯೂಸ್ ಮಾಡ್ತೀವಿ. ದ್ಯಾಟ್ ಅಂದರೆ ಅದು ಅಂತಾಗುತ್ತೆ, ಲಿಟ್ರಲ್ ಮೀನಿಂಗ್ ಅದು ಅಂತಾಗುತ್ತೆ. ಬಟ್ ಇಲ್ಲಿ I told my friends, ನನ್ನ ಫ್ರೆಂಡ್ಸಿಗೆ ಹೇಳಿದೆ ಏನಂತ? That I like the project, ನನಗೆ ಪ್ರಾಜೆಕ್ಟ್ ಇಷ್ಟ ಆಯಿತು ಅಂತ ನಾನು ನನ್ನ ಫ್ರೆಂಡ್ಸಿಗೆ ಹೇಳಿದೆ. ಈ ಅಂತ ಅಂತಿದೆಯಲ್ಲ, ಅದೇ ಅಂತ ಅನ್ನೋದು ಇಲ್ಲಿ that work ಆಗುತ್ತೆ. I told my friends, so that ಇಲ್ಲಾಂದ್ರೂ ನಡೆಯುತ್ತೆ. I told my friends I like the project ಅಂತಲೂ ಹೇಳ್ಬೋದು. I told my friends ಏನಂತ ಹೇಳಿದೆ? That I liked the project. Okay, ನಾವು they agreed that it was fun. They agreed, ಅವ್ರು ಒಪ್ಕೊಂಡ್ರು. It was fun, ಅದು ಫನ್ ಆಗಿತ್ತು. ಯಾವುದು? ಪ್ರಾಜೆಕ್ಟ್. ಏನಾಗಿತ್ತು? ಫನ್. ಫನ್ ಅಂದರೆ ಏನು ಹೇಳಿ? ನಾನು ಫನ್ ಅಂದರೆ ಫಸ್ಟಿಗೆ ಹೇಳಿದ್ದೀನಿ. ಫನ್ ಅಂದರೆ ಸ್ಪೆಸಿಫಿಕ್ ಆಗಿ ಕನ್ನಡದಲ್ಲಿ ಅದಕ್ಕೆ ಸಪ್ರೇಟಾಗಿ ಮೀನಿಂಗ್ ಇಲ್ಲ. ಫನ್ ಅಂದರೆ ಸಂತೋಷಮಯ, ಸಂತೋಷಕರ ಆಗಿರುವಂತಹ ಸನ್ನಿವೇಶಗಳಾಗಿರ್ಬೋದು, ವಿಷಯ ಏನಾದರೂ ಆಗಿರ್ಬೋದು. ಇಲ್ಲಿ ಪ್ರಾಜೆಕ್ಟ್ it was fun, ಸಂತೋಷವಾಗಿತ್ತು, ಆ ಮೀನಿಂಗಿಗೆ ಫನ್ ಅಂತ ಬರುತ್ತೆ. ಫನಿ, ಫನಿ ಅಲ್ಲ, ಫನಿ ಅಂತ ಹೇಳಿದ್ರೆ ತಮಾಷೆಕರ, ಫನ್ ಅಂದರೆ ಸಂತೋಷ, ಮೋಜು ಮಸ್ತಿ ಈ ಥರ. ಓಕೆ, ಅರ್ಥ ಆಯ್ತಲ್ವಾ? ಸೊ ಇದರಲ್ಲಿ ನೋಡಿ, ಜಾಸ್ತಿ ವೊಕ್ಯಾಬ್ಯುಲರೀಸ್ ಇಲ್ಲ ನಿಮಗೆ, ಸಿಂಪಲ್ ವೊಕ್ಯಾಬ್ಯುಲರೀಸೇ, ಬಟ್ ಟೆನ್ಸಸ್ಸಲ್ಲಿ ಕರೆಕ್ಟು ಫಾಲೋ ಮಾಡಬೇಕು. I have a new classmate. I have a new classmate. ನನಗೆ ಹೊಸ ಕ್ಲಾಸ್ಮೇಟ್ ಇದ್ದಾಳೆ, ಆಕೆಯ ಹೆಸರೇನು? ನೇಮ್ಡ್, ನೇಮ್ಡ್ ಅಂತ ಹೇಳಬೇಕು, ನೇಮ್ಡ್ ಲಿಲಿ. ಅಥವಾ I have a new classmate, her name is Lily ಅಂತನಾದರೂ ಹೇಳ್ಬೋದು. She is very friendly and always smiles. Okay, so ಇದು ಹ್ಯಾವ್ ಅನ್ನೋದು ಇದು simple present. Okay, she is very friendly and always smiles. ಇದು ಯಾವ ಟೆನ್ಸ್ ಇದು? ಏನಿದೆ ನೋಡಿ, ನಿಮಗೆ ಯಾವ ವರ್ಡ್ ಇಟ್ಕೊಂಡು ನೀವು ಇದನ್ನು ಯಾವ ಟೆನ್ಸ್ ಅಂತ ಹೇಳ್ಬೋದು. ವರ್ಬ್ ಯಾವ್ದ್ಯಾವ್ದು ವರ್ಬ್ ಹೇಳಿ ಇದರಲ್ಲಿ? ಈ ಸೆಂಟೆನ್ಸಲ್ಲಿ ಯಾವ್ದ್ಯಾವ್ದು ವರ್ಬ್ ಇದೆ?
Is sir.
ಹಾಂ,
V1.
ಯಾವುದು?
Is.
Is, S.
Work sir.
ಹಾಂ, ಆಮೇಲೆ ಇಲ್ಲಿ ಯಾವುದು ಇಲ್ವಾ? ಇಷ್ಟರಲ್ಲಿ ಯಾವುದು ವರ್ಬ್ ಕಾಣಿಸ್ತಾ ಇಲ್ವಾ ನಿಮಗೆ? ಬೇರೆಯವರು ಮೈಕ್ ಆನ್ ಮಾಡ್ಕೊಂಡು ಹೇಳ್ರಿ. ಅವರೇ ಇಬ್ಬರು ಆನ್ಸರ್ ಮಾಡ್ತಿದ್ದಾರೆ, ಶ್ರೀಕಾಂತ್ ಮತ್ತು ಪೂರ್ಣಿಮಾ. ನಿಮ್ದೇನು ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆಯಾ ಅಥವಾ ನಿಮಗೆ ಪಾಠ ಅರ್ಥ ಆಗಿಲ್ವಾ? ನನಗೆ ಗೊತ್ತಾಗ್ತಾ ಇಲ್ಲ. ಅವರಿಬ್ಬರು ಮಾತ್ರ ಆನ್ಸರ್ ಮಾಡ್ತಿದ್ದಾರೆ. ವೈ? ಝೀನತ್, ಝೀನತ್ ಅಲ್ಲ, ಅಬ್ದುಲ್, ಝೀನತ್ ಅಲ್ವಾ? ಅಶ್ವಿನಿ, ರೋಹಿತ್, ಆಶಾ, ರಂಗರಾಜು, ನೀವು ಯಾರೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಈ ಕ್ಲಾಸ್ ಅಂತಲ್ಲ, ಯಾವ ಕ್ಲಾಸಲ್ಲೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ನಿಮಗೆ ಪಾಠಗಳು ಅರ್ಥ ಆಗ್ತಾ ಇಲ್ವಾ ಅಥವಾ ಹೇಗೆ ನನಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ರೆಸ್ಪಾಂಡ್ ಮಾಡೋಕ್ಕೂ ಲೇಟ್ ಮಾಡ್ತಾ ಇದ್ದೀರಾ. I don't know why. ತುಂಬ ಕಷ್ಟ ಅಂತ ಅನಿಸ್ತಾ ಇದೆಯಾ ಇದು? I don't think so. ಇದರಲ್ಲಿ ವರ್ಬ್ ಯಾವುದು ಅಂತ ಹೇಳಿ ದಯವಿಟ್ಟು. ಈಗ ಈ sentence she is very friendly and always smiles, ಇದರಲ್ಲಿ ಕ್ರಿಯಾಪದ ಯಾವುದು? ಓಕೆ, she is friendly, ಆಮೇಲೆ she always smiles. Okay, so ಈಗಲಾದರೂ ಹೇಳಿ, ಇದರಲ್ಲಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಯಾವುದು? ಇದರಲ್ಲಿ ಏನು?
ಈ subject,
okay,
object is
subject ಆದಮೇಲೆ ಆಬ್ಜೆಕ್ಟ್ ಬರುತ್ತಾ?
verb is object friendly.
ಹಾಂ, Okay, object friendly, object ಅಲ್ಲ ಅದು ಆ್ಯಕ್ಚುಲಿ. ಓಕೆ, ಆಬ್ಜೆಕ್ಟ್ ಅಂತ ತಗೊಳ್ಳೋಣ. So subject verb object, she is friendly. ಅದೇ ಥರ she always smiles. ಇದರಲ್ಲಿ ಕ್ರಿಯಾಪದ ಯಾವುದು? ಅವಳು ಯಾವಾಗಲೂ ನಗ್ತಾಳೆ. ಕ್ರಿಯಾಪದ ಯಾವುದು ಇದರಲ್ಲಿ?
Always
ಕ್ರಿಯೆ ಅಂದರೆ ಏನು?
ಯಾವಾಗ
ಓಕೆ,
Smile sir.
ಕ್ರಿಯೆ
ಹಾಂ, ಅವಳು ಯಾವಾಗಲೂ ನಗ್ತಾಳೆ ಅಂದರೆ ನಗ್ತಾಳೆ ಅಲ್ಲ.
ನಗ್ತಾಳೆ.
ಹಾಂ, ಸೊ ಇದರಲ್ಲಿ ಕ್ರಿಯಾಪದ ಯಾವುದು? ಸಬ್ಜೆಕ್ಟ್ ಯಾವುದು? ಕ್ರಿಯಾಪದ ಯಾವುದು?
ಅವಳು ಅನ್ನೋದು ಸಬ್ಜೆಕ್ಟ್, ನಗ್ತಾಳೆ ಅನ್ನೋದು ಕ್ರಿಯಾಪದ.
ಹ್ಞೂ. ಹಾಂ, ಸೊ ಹಾಗಾದರೆ ಏನಾಗಬೇಕಿಲ್ಲಿ? She subject, smiles verb ತಾನೆ? ಓಕೆ, ಸೊ ಮಧ್ಯದಲ್ಲಿ ಆಲ್ವೇಸ್ ಅಂತಿದೆ, ಅದು ಆಡ್ವರ್ಬ್ ಅಂತ ಹೇಳ್ತೀವಿ. ಅದು ಸೆಂಟೆನ್ಸ್ದು ಇನ್ನೊಂದು ಫಾರ್ಮು. ಆಲ್ವೇಸನ್ನು ನೀವು ಫಸ್ಟಿಗೆ ಹಾಕ್ಬೋದು. Always she smiles, she smiles always ಹೇಳ್ಬೋದು, ಅಥವಾ she always smiles. ಅದನ್ನು ಆಡ್ವರ್ಬ್ ಅಂತ ಹೇಳ್ತೀವಿ. ಅದನ್ನು ಯಾವ ಕಡೆ ಬೇಕಾದರೆ ಹಾಕ್ಬೋದು. ಯೂಶ್ವಲಿ ನಾವು she always smiles ಅಂತಲೇ ಹೇಳ್ತೀವಿ, ಅಥವಾ ಆಲ್ವೇಸ್ she smiles ಅಂತ ಹೇಳ್ಬೋದು. ಅದು ಮೀನಿಂಗ್ ಚೇಂಜ್ ಆಗಲ್ಲ.